Hi dear students, welcome to the channel. 2025ರಲ್ಲಿ SSLC ವಾರ್ಷಿಕ ಪರೀಕ್ಷೆ ಬರೀತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ಈಗಾಗಲೇ ಎಕ್ಸಾಮ್ ಬೋರ್ಡ್ನವರು ನಿಮಗೆ ನಾಲ್ಕು ನಾಲ್ಕು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎರಡನೇ ಮಾಡೆಲ್ ಕ್ವಶನ್ ಪೇಪರ್ನ ಇಲ್ಲಿ ಸಾಲ್ವ್ ಮಾಡಿ ಕೊಡಲಾಗಿದೆ. ಹಾಗೆ ಪರೀಕ್ಷೆ ಬರುವವರೆಗೂ ಕೂಡ ಪ್ರಮುಖ ಪ್ರಶ್ನೆಗಳ ವಿಡಿಯೋಗಳನ್ನು ಇಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೇವೆ. ಹಾಗಾದರೆ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get start the video. First multiple choice questions. ಮೊದಲಿಗೆ ನಾಲ್ಕು ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆಗಳಿರ್ತವೆ. ಅದರಲ್ಲಿ ಮೊದಲನೇದು, choose the appropriate question tag for the statement. ಕೆಳಗಿರ್ತಕ್ಕಂಥ ಸ್ಟೇಟ್ಮೆಂಟ್ಗೆ question tag ಹಾಕೋದು. Kohli plays cricket very well. ನೀವು ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದರೆ simple present or simple past ಈ ಎರಡು ಟೆನ್ಸ್ಗಳಲ್ಲಿ ಈ ಕ್ವಶನ್ ಟ್ಯಾಗ್ ಸ್ಟೇಟ್ಮೆಂಟ್ಗಳಿರ್ತವೆ. ಸೊ ಹೀಗಾಗಿ ಇವೆರಡು ಕಾಲಗಳನ್ನು ಸರಿಯಾಗಿ ನೀವು ನೆನಪಿಟ್ಕೊಳ್ಬೇಕು. ಇದು plays, Kohli plays simple present tense ಇದೆ. ಹೀಗಾಗಿ ಅನಂತರ ಸೆಂಟೆನ್ಸ್ ಪಾಸಿಟಿವ್ ಇರೋದ್ರಿಂದ ನೀವು ಇದನ್ನು ನೆಗೆಟಿವ್ ಕ್ವಶನ್ ಟ್ಯಾಗ್ ರೆಡಿ ಮಾಡ್ಕೋಬೇಕು. ಹೀಗಾಗಿ ಡಸಂಟ್ ಹಿ, ಕೊಹ್ಲಿ ಹಿ ಆಗ್ತಾನೆ. ಹೀಗಾಗಿ doesn't he is the right answer, B option. ಇನ್ನು ನೆಕ್ಸ್ಟ್ ಕ್ವಶನ್ನು ಲ್ಯಾಂಗ್ವೇಜ್ ಫಂಕ್ಷನ್ ಮೇಲಿದೆ. Uma, good morning sir. Teacher ಹೇಳ್ತಾರೆ, very good morning. Uma asked, sir, could you please teach us reported speech as we find it very difficult. ಇಲ್ಲಿ ಉಮಾ ಕೇಳ್ತಾ ಇದ್ದಾಳೆ ಶಿಕ್ಷಕರನ್ನ, ನಮಗೆ ರಿಪೋರ್ಟೆಡ್ ಸ್ಪೀಚ್ ಟಫ್ ಅನ್ನಿಸ್ತಾ ಇದೆ, ಇದನ್ನು ನೀವು ಇನ್ನೊಂದು ಸಾರಿ ನಮಗೆ ಇದನ್ನು ತಿಳಿಸ್ಕೊಡ್ತೀರಾ, ಟೀಚ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾಳೆ. ಸೊ ಇದೊಂದು ರಿಕ್ವೆಸ್ಟಿಂಗ್ ಆಗಿರ್ತಕ್ಕಂಥ ವಾಕ್ಯ ಇದೆ. A requesting, B ordering, suggesting ಮತ್ತು ಅಗ್ರೀಯಿಂಗ್ ಅಂತಿದೆ. So first option A, requesting. So third question if clause ಇದೆ. Mahesh, Ramesh, why did you not come for the tour? ಟೂರ್ಗೆ ನೀ ಯಾಕೆ ಬರಲಿಲ್ಲ ಅಂತ ಹೇಳಿ ಮಹೇಶ್ ಕೇಳ್ತಾನೆ. ಅದಕ್ಕೆ Ramesh said, sorry, I was not feeling well. ನನಗೆ ಅಷ್ಟೊಂದು ಆರಾಮಿದ್ದಿಲ್ಲ, ಅದಕ್ಕೆ ನಾ ಬರಲಿಲ್ಲ ಅಂತ ಹೇಳ್ತಾನೆ. ಮಹೇಶ್, if you had come, ಮೊದಲು ನೀನೇನಾದರೂ ಬಂದಿದ್ರೆ, you dash enjoyed the trip a lot, ನೀನು ಟ್ರಿಪ್ಪನ್ನು ಬಹಳಷ್ಟು ಎಂಜಾಯ್ ಮಾಡ್ಬೋದಾಗಿತ್ತು. ಹಾಗಾದರೆ ಇಲ್ಲಿ ಪಾಸಿಟಿವ್ ಇರೋದ್ರಿಂದ ಇಲ್ಲಿ would have, option C would have is the right answer. First ಸಂದರ್ಭದಲ್ಲಿ ವುಡ್ have A answer ಆಗಿರುತ್ತೆ. Next infinitive question. I am going to Mysore to meet my friend. ಇಲ್ಲಿ ಟು ಪ್ಲಸ್ V1 ಅಂದರೆ to plus base form of verb ಯಾವುದಿದೆ ಅನ್ನೋದನ್ನು ನೋಡ್ಕೋಬೇಕು. I am going to Mysore to meet my friend. ಇಲ್ಲಿ ಟು ಮೈಸೂರು ಮತ್ತು ಟು ಮೀಟ್ ಇದೆ. ಮೈಸೂರು ಅನ್ನೋದು ನೌನ್, ಅದು ಬರೋದಿಲ್ಲ. ಹೀಗಾಗಿ ಟು ಮೀಟ್ ಅಂತೇನಿದೆ ಇದು ರೈಟ್ ಆನ್ಸರ್. ಅಂದರೆ ಮೀಟ್ ಅನ್ನೋದು ಕ್ರಿಯಾಪದ, ಹೀಗಾಗಿ ಟು ಮೀಟ್ ಅನ್ನೋದು ಇದು ಇನ್ಫಿನೇಟಿವ್ ಆಗಿರುತ್ತೆ. Next 1 mark grammar questions. Fifth question, which one of the following word has one syllable? ಕೆಳಗಿರ್ತಕ್ಕಂಥ ಪದಗಳಲ್ಲಿ ಯಾವುದು ಒನ್ ಸಿಲ್ಯಾಬಲ್ ಇದೆ ಅಂತ ಕೇಳ್ತಾರೆ.
Reach, silver, venture, paper. ಇಲ್ಲಿ ರೀಚ್ ಒನ್ ಸಿಲೆಬಲ್ ಇದೆ, ಸಿಲ್ವರ್ ಎರಡು syllable, venture two syllable, paper two syllable. ಹೀಗಾಗಿ ಒನ್ ಸಿಲೆಬಲ್ ಇರೋದು reach. Reach is the answer. Next question number 6. Combine the word in column A with the collocative word in column B. Curly hair ಅಂದರೆ ಹಿಂಗೆ ರೌಂಡ್ ರೌಂಡ್ ಆಗಿರ್ತಕ್ಕಂಥ ಕೂದಲು ಅಂತ, curly hair. Next question number 7, ಆರ್ಟಿಕಲನ್ನು ಬರೆಯೋದು. I will send you dash SMS. I will send you an SMS. ಯಾಕಂದರೆ ಎಸ್ ಅನ್ನು ಪ್ರೊನೌನ್ಸಿಯೇಷನ್ ಮಾಡುವಾಗ ಎಸ್ ಎಮ್ ಎಸ್ ಅಂತ ಓದ್ತೀವಿ. ಇಲ್ಲಿ ಎಸ್ ಅನ್ನೋದು ವೊವೆಲ್ ಪ್ರೊನೌನ್ಸಿಯೇಷನ್ ಇರೋದ್ರಿಂದ, ಎಸ್ ವೊವೆಲ್ ಇರೋದ್ರಿಂದ, ವೊವೆಲ್ ಪ್ರೊನೌನ್ಸಿಯೇಷನ್ ಇರೋದ್ರಿಂದ ಇಲ್ಲಿ ಆ್ಯನ್ ಬರಿಬೇಕು. Then ಇನ್ನು ಲಿಂಕರ್ ತುಂಬೋದು, ಅಂದರೆ ಕಂಜಂಕ್ಷನ್ ತುಂಬೋದು. Ravi couldn't reach in time. Ravi ಸರಿಯಾದ ಸಮಯಕ್ಕೆ ರೀಚ್ ತಲುಪಲಿಲ್ಲ. Dash he miss the bus. ಇವ ಮಿಸ್ಸನ್ನು ಬಸ್ ಮಾಡಿಕೊಂಡ. ಆತ ಬಸ್ಸನ್ನು ಮಿಸ್ ಮಾಡಿಕೊಂಡದ ಕಾರಣಕ್ಕಾಗಿ ಈತ ಏನು ಮಾಡ್ತಾನೆ ಅಂತಂದರೆ ಲೇಟಾಗಿ ರೀಚ್ ಆಗ್ತಾನೆ. ಹಾಗಾದರೆ ಇಲ್ಲಿ ಸೋ ಹಾಕಬೇಕು. Ravi couldn't reach in time, so he miss the bus. Next ninth question, preposition ಬರೆಯೋದು. Harish went to America. Harish America ಎದಕ್ಕೆ ಹೋಗಿದ್ದ ಅಂತಂದರೆ ಫಾರ್ ಹೈಯರ್ ಸ್ಟಡೀಸ್, ಉನ್ನತ ವಿದ್ಯಾಭ್ಯಾಸಕ್ಕಾಗಿ, FOR for. Next 10th question, he dash B plus take special classes nowadays. He is taking special class nowadays. ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಇರೋದ್ರಿಂದ ಇದು he is taking, ಇದು ರೈಟ್ ಆನ್ಸರ್. ನೆಕ್ಸ್ಟ್ ಇನ್ನು 11ನೇ question, identify the parts of speech of the underline word. ಕೆಳಗೆ ಅಂಡರ್ಲೈನ್ ಮಾಡಿರ್ತಕ್ಕಂಥ ಪದವನ್ನು ಅದರ ಪಾರ್ಟ್ಸ್ ಆಫ್ ಸ್ಪೀಚ್ ಹೇಳು ಅಂತ ಹೇಳಿದ್ದಾರೆ. Baleshwar was lanky boy. Lanky ಅಂದರೆ ಎತ್ತರವಾಗಿರ್ತಕ್ಕಂಥ ಮತ್ತು ತೆಳ್ಳಗಿರ್ತಕ್ಕಂಥ ಹುಡುಗ. ಇದು ಬಲೇಶ್ವರನನ್ನು ವರ್ಣಿಸೋದಕ್ಕೋಸ್ಕರ ಇದು ಅಡ್ಜೆಕ್ಟಿವ್ ಆಗುತ್ತೆ. Next question number 12, correct form of word ಬರೆಯೋದು. ಅಂದರೆ ಇಲ್ಲಿ ಸಿನ್ಸಿಯರ್ ಅಂತಿದೆ. Harish is known for his sincere. ಅಂದರೆ ಹರೀಶ್ ಯಾವುದಕ್ಕೆ ಫೇಮಸ್ ಆಗಿದ್ದಾನೆ ಅಂದರೆ ಈತನ ಸಿನ್ಸಿಯಾರಿಟಿಗೆ. ಸಿನ್ಸಿಯರ್ ಅನ್ನೋದನ್ನು ನಾವು ನೌನ್ ಮಾಡಬೇಕು. Sincerity is the right answer. Next question number 13, use the word conduct as verb in sentence. Conduct ಅನ್ನೋದನ್ನು ವರ್ಬ್ ಮಾಡಿ ಅಂತ ಹೇಳಿದ್ದಾರೆ. So I conduct experiments, I conduct test, I conduct exams, ಈ ರೀತಿ ಬರೆದ್ರೆ ಸಾಕು. ಅಂದರೆ ಕಾಂಡಕ್ಟ್ ಅನ್ನೋದನ್ನು ವಾಕ್ಯದ ನಡುವೆ ಬರೀಬೇಕು. ಅಂದರೆ ಇದೇನಾಗ್ತದೆ ಅಂತಂದರೆ ವರ್ಬ್ ಆಗ್ತದೆ. ಮೊದಲಿಗೆ subject, verb, object. Next question number 14, change into comparative degree. Bengaluru is the most expensive city in India ಅಂತಿದೆ. ಇದು ಸೂಪರ್ಲೇಟಿವ್ ಡಿಗ್ರಿಲಿದೆ. ಇದನ್ನು ಕಂಪೇರಿಟಿವ್ ಮಾಡಂತ ಹೇಳಿದ್ದಾರೆ. So Bengaluru is More expensive than any other city in India. ಈ ರೀತಿ ಬರೀಬೇಕು. Next question number 15, change into passive voice. The education minister distributed the prizes. ಇದು ಸಿಂಪಲ್ ಪಾಸ್ಟ್ ಟೆನ್ಸ್ನಲ್ಲಿದೆ, ಡಿಸ್ಟ್ರಿಬ್ಯೂಟೆಡ್. ಹೀಗಾಗಿ the prizes were distributed by the education minister is the answer. Next reported speech, question number 16. Radha said, "Good morning, Rashmi." Rashmi said, "Very good morning." Radha asked, "Where did you go yesterday?" ನೀನು ನಿನ್ನೆ ಎಲ್ಲಿಗೆ ಹೋಗಿದ್ದೆ? Rashmi, "I went to Bengaluru." ಇಲ್ಲಿ ರಾಧಾ ಕೇಳ್ತಾಳೆ, ರಾಧಾ ಆಸ್ಟ್, ಇದು WH question ಇರೋದ್ರಿಂದ WH ಕ್ವಶನ್ನ ಕೆಳಗೆ ಬರ್ಕೋಬೇಕು. ವೇರ್ you ಅಂದರೆ ಯಾರು ಅಂತಂದರೆ ಆಕೆ ರಶ್ಮಿ, ರಶ್ಮಿ ಶಿ ಆಗ್ತಾಳೆ. ವೇರ್ she, ಇದು ಸಿಂಪಲ್ ಪಾಸ್ಟ್ ಇದೆ, ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ಗೆ ಹೋಗಬೇಕು. ವೇರ್ she had gone ಎಸ್ಟರ್ಡೇದದ್ದು the previous day. Where she had gone the previous day is the answer. Next, edit the paragraph, question number 17. ಇಲ್ಲಿ ಎರಡು ಮಿಸ್ಟೇಕ್ಸ್ ಮಾಡಿರ್ತಾರೆ, ನೀವು ಅವುಗಳನ್ನು ತಿದ್ದುಪಡಿ ಮಾಡಬೇಕಾಗತ್ತೆ. ಇದು ಫಸ್ಟ್ ಲೆಸನ್ದಲ್ಲಿ ಕೊಟ್ಟಿರ್ತಕ್ಕಂಥದ್ದು. Swami hurriedly got up and spread his bed under the bench and couched there. It seemed to be much safer place, more compact and reassuring. ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಂತ ಹೇಳಿದ್ದಾರೆ ಮತ್ತು ಬಿ ವರ್ಬಲ್ ಮಿಸ್ಟೇಕ್ ಅಂತ ಹೇಳಿದ್ದಾರೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಎಲ್ಲಿದೆ ಅಂತಂದರೆ ಕ್ರೌಚ್ಡ್ there, there ಅಂತಿದೆಯಲ್ಲ ಅದು THEIR ಇದೆಯಲ್ಲ, ಅದು THERE there, ಅಲ್ಲಿ ಅಂತ ಆಗಬೇಕು. ಇನ್ನೊಂದು ಬಿ ವರ್ಬಲ್ ಮಿಸ್ಟೇಕ್ ಇದೆಯಲ್ಲ ಅದು, ಇದು ವಾಕ್ಯ ಸಂಪೂರ್ಣವಾಗಿ ಸಿಂಪಲ್ ಪಾಸ್ಟ್ ಟೆನ್ಸ್ದಲ್ಲಿರೋದ್ರಿಂದ ಕ್ರೌಚ್ ಇದೆಯಲ್ಲ ಅದು ಕ್ರೌಚ್ಡ್ ಆಗಬೇಕು, ಸಿಂಪಲ್ ಪಾಸ್ಟ್ ಟೆನ್ಸ್ದಲ್ಲೇ ಇರಬೇಕು. ಹೀಗಾಗಿ ಕ್ರೌಚ್ ಇದ್ದದ್ದು crouched there, crouched. These are the two edits. Next 2 marks questions, 7 questions ಇರ್ತವೆ. ಇದರಲ್ಲಿ ನೀವು 14 ಅಂಕಗಳನ್ನು ತೆಗೆದುಕೊಳ್ಬೋದು. First question, how can you say that Don Anselmo was a man of principles? Don Anselmo ಒಬ್ಬ ತತ್ವ ಸಿದ್ಧಾಂತದ ವ್ಯಕ್ತಿಯಾಗಿದ್ದ ಎಂದು ಹೇಗೆ ಹೇಳ್ತೀರಿ ಅಂತೇಳಿ ಕೇಳ್ತಾರೆ. So answer, Don Anselmo was a man of principles because he sold his land for the price that he agreed before. ಆತ ಮೊದಲಿಗೆ ಒಪ್ಪಿಕೊಂಡಂಥ ಹಣಕ್ಕೆ ಆತ ತನ್ನ ಹೊಲವನ್ನು, ತನ್ನ ಆ ಒಂದು ಗದ್ದೆಯನ್ನು ಮಾರ್ತಾನೆ. When Americans surveyed the land, they found it was double. ಅಮೇರಿಕದವರು ಆ ಒಂದು ಹೊಲವನ್ನು ಅಳತೆ ಮಾಡಿದಂಥ ಸಂದರ್ಭದಲ್ಲಿ ಅದು ಹೆಚ್ಚು ಕಮ್ಮಿ ಡಬಲ್ ಆಗಿರುತ್ತೆ. ಸೊ ಅವರು ಹೆಚ್ಚಿಗೆ ಹಣವನ್ನು ಕೊಡಲಿಕ್ಕೆ ಅವರು ತಯಾರಾಗ್ತಾರೆ, ಬಟ್ ಅದನ್ನು ಡಾನ್ ಅನ್ಸೆಲ್ಮೋ ತೆಗೆದುಕೊಳ್ಳೋದಿಲ್ಲ. ಆದ್ದರಿಂದ ಡಾನ್ ಅನ್ಸೆಲ್ಮೋವನ್ನು ಮ್ಯಾನ್ ಆಫ್ ಪ್ರಿನ್ಸಿಪಲ್ಸ್ ಅಂತ ಕರಿಬೋದು.
Question number 19. Why did Nehru call Doctor Ambedkar as a symbol of revolt? Doctor Ambedkar ಅವ್ರನ್ನ ಸಿಂಬಲ್ ಆಫ್ ರಿವೋಲ್ಟ್ ಎಂದು ನೆಹರು ಅವರು ಯಾಕೆ ಕರೆದಿದ್ದಾರೆ? Answer: Doctor B R. Ambedkar was a symbol of revolt because he was continuously fighting against discrimination of social injustice and he uplift the downtrodden caste in India. ಅಂದರೆ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಸಿಂಬಲ್ ಆಫ್ ರಿವೋಲ್ಟ್ ಅಂದರೆ ಇವರು ಯಾವುದರ ಪ್ರತೀಕ ಅಂತಂದರೆ ದಂಗೆ, ಯುದ್ಧ, ಕ್ರಾಂತಿಯ ಸಂಕೇತ ಇವರು. ಯಾಕಂತ ಹೇಳಿದ್ರೆ he was continuously fighting against discrimination of the social injustice. ಸಾಮಾಜಿಕ ಅನ್ಯಾಯಗಳ ವಿರುದ್ಧ ಸತತವಾಗಿ ಇವರು ಏನು ಮಾಡಿದ್ದಾರೆ ಅಂತಂದರೆ ಪ್ರತಿಭಟನೆ ಮಾಡಿದ್ದಾರೆ ಮತ್ತು ಕೆಳಗೆ ತುಳಿತಕ್ಕೊಳಗಾಗಿರ್ತಕ್ಕಂಥ ಜಾತಿಗಳನ್ನು ಮೇಲಕ್ಕೆತ್ತೋದಕ್ಕೋಸ್ಕರವಾಗಿ ಸಾಕಷ್ಟು ಪರಿಶ್ರಮ ವಹಿಸಿದ್ದಾರೆ. ಹೀಗಾಗಿ ನೆಹರು ಅವರು ಅವ್ರನ್ನ ಸಿಂಬಲ್ ಆಫ್ ರಿವೋಲ್ಟ್ ಎಂದು ಕರೆದಿದ್ದಾರೆ. Next question, how did Pandit Ravishankar and Ustad Allah Rakha keep their promise to Smita? ಸ್ಮಿತಾಳಿಗೆ ಕೊಟ್ಟಿರ್ತಕ್ಕಂಥ ಪ್ರಾಮಿಸನ್ನು ಯಾವ ರೀತಿಯಾಗಿ ಪಂಡಿತ್ ರವಿಶಂಕರ್ ಅವರು ಹಾಗೂ ಉಸ್ತಾದ್ ಅಲ್ಲಾ ರಖಾ ಅವರು ಪೂರೈಸಿದರು ಅಂತಿದೆ. Answer: when Smita requested Pandit Ravishankar give a concert to her home for his brother Anant, then Pandit Ravishankar and Ustad Allah Rakha went to her house and played for Anant because it was his last wish. Like this, Pandit Ravishankar and Ustad Allah Rakha fulfilled her promise. ತನ್ನ ಸಹೋದರನಿಗೋಸ್ಕರ ಒಂದು ಕಾರ್ಯಕ್ರಮವನ್ನು ಕೊಡೋದಕ್ಕೆ ಸ್ಮಿತಾ ರಿಕ್ವೆಸ್ಟ್ ಮಾಡಿಕೊಂಡಂಥ ಸಂದರ್ಭದಲ್ಲಿ ಪಂಡಿತ್ ರವಿಶಂಕರ್ ಅವರು ಹಾಗೂ ಉಸ್ತಾದ್ ಅಲ್ಲಾ ರಖಾ ಅವರು ಅನಂತನ ಮನೆಗೆ ಹೋಗಿ ಅವ್ರಿಗೋಸ್ಕರ ಕೊನೆಯದಾಗಿ ಕಾರ್ಯಕ್ರಮವನ್ನು ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ಅವ್ರಿಗೆ ಒಂದು ತಾವು ಕೊಟ್ಟಿರ್ತಕ್ಕಂಥ ಪ್ರಾಮಿಸನ್ನು ಪೂರ್ಣಗೊಳಿಸ್ತಾರೆ. Question number 21. Why did the super powers meet in Geneva? ಮೂರು ಸೂಪರ್ ಪವರ್ ರಾಷ್ಟ್ರಗಳಾಗಿರ್ತಕ್ಕಂಥ ಅಮೇರಿಕಾ, ರಷ್ಯಾ, ಇಂಗ್ಲೆಂಡ್ಗಳು ಜಿನೆವಾದಲ್ಲಿ ಏಕೆ ಭೇಟಿಯಾದವು? Answer: the three super powers nations, America, Russia, England, ಈ ಮೂರು ರಾಷ್ಟ್ರಗಳು ಜಿನೆವಾದಲ್ಲಿ ಭೇಟಿಯಾಗಲಿಕ್ಕೆ ಕಾರಣ ಅಂತ ಹೇಳಿದರೆ because to putting a ban on nuclear weapon test. Nuclear weapon ಟೆಸ್ಟ್ಗಳನ್ನು ban ಮಾಡಲಿಕ್ಕೆ ಅವರಲ್ಲಿ ಕೂಡಿದರು. Question number 22. Why does the poet say that calendars and clocks are useless in space? ಬಾಹ್ಯಾಕಾಶದಲ್ಲಿ ಕ್ಯಾಲೆಂಡರ್ ಮತ್ತು ಕ್ಲಾಕ್ಸ್ಗಳ ಅವಶ್ಯಕತೆ ಏಕೆ ಇಲ್ಲ? Answer: calendars and clocks are useless in space because there is no change of season in space. ಬಾಹ್ಯಾಕಾಶದಲ್ಲಿ ಈ ಕಾಲಗಳ ಬದಲಾವಣೆ, ಋತುಗಳ ಬದಲಾವಣೆ ಆಗೋದಿಲ್ಲ. There is no day or night in space. ಬಾಹ್ಯಾಕಾಶದಲ್ಲಿ ಹಗಲು ಮತ್ತು ರಾತ್ರಿ ಅನ್ನೋ ಕಾನ್ಸೆಪ್ಟ್ ಇರೋದಿಲ್ಲ. Spacecraft moves many times rotate around the sun in a day.
ಆಮೇಲೆ ನಾವು ಕಳಿಸಿರ್ತಕ್ಕಂಥ ಸ್ಪೇಸ್ ಕ್ರಾಫ್ಟ್ ಅಂದರೆ ವ್ಯೋಮನೌಕೆ ಏನಿರುತ್ತೆ, ಅದು ಭೂಮಿನ ಹಲವಾರು ಬಾರಿ ಒಂದಿನಕ್ಕೆ ಸುತ್ತ ಹಾಕತ್ತೆ. ಹೀಗಾಗಿ ಪದೇ ಪದೇ ಹಗಲು ರಾತ್ರಿಗೆಲ್ಲ ಆಗ್ತಾ ಇರ್ತವೆ. Question number 23, supplementary ರೀಡಿಂಗ್ನಲ್ಲಿ ಎರಡು ಕ್ವಶನ್ಗಳಿವೆ, ಫಸ್ಟ್ ಲೆಸನ್ ಮತ್ತು ಸೆಕೆಂಡ್ ಲೆಸನ್ ಮೇಲೆ. Babu and Manju were a bit disappointed with the way of protest. ಅಲ್ಲೇನು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಬಾಬು ಮತ್ತು ಮಂಜು ಯಾಕೆ ಅವ್ರ ಮೇಲೆ ಡಿಸಪಾಯಿಂಟ್ ಆದರು, ನಿರಾಸೆ ಯಾಕಾದರು? What was the reason? ಅಲ್ಲಿ ಕಾರಣ ಏನಾಗಿತ್ತು? Or how can you say that Dicky Dolma's life as a girl was sorrowful? ಡಿಕ್ಕಿ ಡೋಲ್ಮಾಳ ಜೀವನ ಬಹಳಷ್ಟು ದುಃಖಮಯವಾಗಿತ್ತು ಅನ್ನೋದನ್ನು ಹೇಗೆ ಹೇಳ್ತೀರಿ ಅಂತ ಕೇಳ್ತಾರೆ. ಸೊ ಎರಡಕ್ಕೂ answer, Babu and Manju were disappointed because their brother Mohan and his friends marched to the police station without slogans and shouts, so they were disappointed. ಇನ್ನು ಸೆಕೆಂಡ್ ಕ್ವಶನ್, ಡಿಕ್ಕಿ ಡೋಲ್ಮಾ ಯಾವ ರೀತಿ ಸಾರೋಫುಲ್ ಆಗಿತ್ತು ಅಂತ ಹೇಳಿದ್ರೆ, when Dicky Dolma was a girl of 11, she lost her mother and after some time she lost her elder brother too, and her father was bedridden. This experience impact on her. Next question number 24, how was life for Hanif always ಏಕ್ದಮ್ ಬಿಂದಾಸ್? ಹನೀಫ್ ಅವ್ರ ಜೀವನ ಏಕ್ದಮ್ ಬಿಂದಾಸ್ ಆಗಿ ಹೇಗಿತ್ತು? ಆರ್ ಬರ್ಡ್ ಆಫ್ ಹ್ಯಾಪಿನೆಸ್ದಿಂದ, how did the bird of happiness relieve the poor people of Tibet of their hardship? ಆಮೇಲೆ ಟಿಬೆಟ್ನ ಜನರನ್ನು ಅವ್ರಿಗೆ ಸಂತೋಷವನ್ನು ಯಾವ ರೀತಿ ತಂದುಕೊಟ್ಟ ಆ ಬಾಲಕ ಅನ್ನೋದನ್ನು ಒಂದು ಕೇಳಿದ್ದಾರೆ. ಸೊ ಇಲ್ಲಿ ಫಸ್ಟು ಹನೀಫ್ ಅವರು ಏಕ್ದಮ್ ಬಿಂದಾಸ್ ಹೇಗೆ ಅಂತ ಹೇಳಿದರೆ, Hanif was a young soldier. He gave up his life at the age of 25. He dabbled in art, sketched very well. He made beautiful cards out of waste materials. He read books. He loved playing drums. Next 3 marks questions, ಒಂದು ಪ್ರೋಸ್ ಮೇಲೆ ಒಂದು ಪೊಯೆಟ್ರಿ ಮೇಲೆ ಇರುತ್ತೆ. Physical disability is not a barrier to success. Success ಆಗಲಿಕ್ಕೆ ಫಿಸಿಕಲ್ ಡಿಸ್ಯಾಬಿಲಿಟಿ ಅಂತಂದರೆ ದೈಹಿಕ ಅಂಗವೈಕಲ್ಯ ಎಂದು ಅಡ್ಡಿಯಾಗೋದಿಲ್ಲ. ಇದು ಸತೀಶ್ ಗುಜರಾಲ್ ಅವ್ರದ್ದು. ಆಮೇಲೆ ಇನ್ನೊಂದು 26, how does the poet express the feelings of Mother Earth through the poem I am the land? ಇವೆರಡು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್. ಹೀಗಾಗಿ ಈಗಾಗಲೇ ನೀವು ಪ್ರಿಪೇರ್ ಮಾಡಿರ್ತೀರ, ಅದೇ ಆನ್ಸರ್ನೇ ಬರ್ಕೊಳ್ಳಿ. ಮೇನ್ ಕ್ವಶನ್ 4 ಎಕ್ಸ್ಟ್ರಾಕ್ಟ್ಸ್ ಇರ್ತವೆ. ಇಲ್ಲಿ 4 ಎಕ್ಸ್ಟ್ರಾಕ್ಟ್ಸ್ಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ಮೊದಲೇದು question number 27, you must sleep alone hereafter. ಇನ್ಮೇಲೆ ನೀನು ಒಬ್ಬನೇ ಇಲ್ಲಿ ಮಲ್ಕೊಳ್ಬೇಕು.
ಇದು ಸ್ವಾಮಿ ಫಾದರ್ ಸ್ವಾಮಿಗೆ ಹೇಳ್ತಕ್ಕಂಥದ್ದು. ಇಲ್ಲಿ who does the word you refer to? ನೀನು ಇಲ್ಲಿ ಮಲ್ಕೊಳ್ಬೇಕು, ನೀನು ಅಂದರೆ ಯಾರು ಅಂತ ಕೇಳ್ತಾರೆ. So you referred Swami here. Next B, who is the speaker? ಇದು ಈ ಮೇಲಿನ ಸಾಲನ್ನು ಹೇಳಿದವರು ಯಾರು? Swami's father. Question C, why does the speaker want him to sleep alone? ಆತನನ್ನು ಒಬ್ಬನೇ ನೀನು ಆಫೀಸ್ ರೂಮಲ್ಲಿ ಮಲ್ಕೋ ಅಂತ ಹೇಳಲಿಕ್ಕೆ ಕಾರಣ ಏನು ಅಂತ. Swami must prove whether he has courage or not. ಸ್ವಾಮಿಗೆ ಧೈರ್ಯ ಇದೆಯೋ ಇಲ್ಲೋ ಅನ್ನೋದನ್ನು ತೋರಿಸ್ಬೇಕಾಗಿದೆ. ಆದ್ದರಿಂದ ಆತ ಆಫೀಸ್ ರೂಮ್ನಲ್ಲಿ ಒಬ್ಬನೇ ಮಲ್ಕೊಳ್ಬೇಕಾಗಿದೆ. Question number 28, there is girl by the tracks ದಿಂದ ಈ ಒಂದು ಎಕ್ಸ್ಟ್ರಾಕ್ಟನ್ನು ಆಯ್ದುಕೊಳ್ಳಲಾಗಿದೆ. I think it's astonishing that a stranger would jump off a train and risk his life for me. ನನಗೋಸ್ಕರ, ನನ್ನ ಪ್ರಾಣ ಉಳಿಸೋದಕ್ಕೋಸ್ಕರವಾಗಿ ಒಬ್ಬ ವ್ಯಕ್ತಿ ಟ್ರೈನಿಂದ ಜಿಗಿದು ನನ್ನನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಏನಿದೆ ಅಲ್ಲ, ಇದು ಬಹಳಷ್ಟು, ಇದನ್ನು ತಿಳಿದು ನನಗೆ ಬಹಳಷ್ಟು ಆಶ್ಚರ್ಯ ಆಗ್ತಾ ಇದೆ. ಇದನ್ನು ರೋಮಾ ತೆಲ್ರೇಜ ಹೇಳ್ತಾಳೆ. ಸೊ ಇಲ್ಲಿ who said these words, ಈ ಸಾಲುಗಳನ್ನು ಹೇಳಿದವರು ಯಾರು ಅಂತಿದೆ. Answer, Roma Talreja said this. B question, who is the stranger? ಇಲ್ಲಿ ಅಪರಿಚಿತ ವ್ಯಕ್ತಿ ಅಂದರೆ ಯಾರು? Here the stranger is Baleshwar Mishra. C, why did he risk his life for her? ಅವಳಿಗೋಸ್ಕರ ಆತ ಯಾಕೆ ರಿಸ್ಕ್ ತಗೊಂಡ? Because he has to save the girl. ಆ ರೋಮಾ ತೆಲ್ರೇಜನ ಸೇವ್ ಮಾಡೋದಕ್ಕೋಸ್ಕರವಾಗಿ ಆತ ಟ್ರೈನಿಂದ ಜಿಗಿತಾನೆ. Question number 29, the present extract taken from Discovery lesson. I prefer your company to theirs. ನಾನು ಅವರುಗಳ ಬದಲಾಗಿ ನಿಮ್ಮ ಜೊತೆಗೆ ಇರಲಿಕ್ಕೆ ನಾನು ಆಯ್ಕೆ ಮಾಡ್ಕೊತೀನಿ, ಅದು ನಿಮ್ಮ ಜೊತೆ ಇರಲಿಕ್ಕೆ ನಾನು ಬಯಸ್ತೇನೆ. ಹಾಗಾದರೆ who does I refer to? I ಅಂದರೆ ಯಾರಿಲ್ಲಿ ಅಂತ ಈ ಮಾತನ್ನು ಹೇಳಿದವನು ಪೆಪೆ. ಹೀಗಾಗಿ I refer to Pepe. Question B, whose company did he prefer? ಯಾರ ಒಂದು ಜೊತೆ ಇರಲಿಕ್ಕೆ ಆತ ಬಯಸ್ತಾನೆ? Answer, Pepe preferred his company with Columbus. C, why did he prefer his company? Pepe ಆತನ ಕಂಪ್ನಿ, ಆತನ ಜೊತೆಯಾಗಿರಲಿಕ್ಕೆ ಯಾಕೆ ಬಯಸ್ತಾನೆ ಅಂತ ಹೇಳಿದರೆ, because Columbus had an aim and Columbus loyal to the king of the Spain. Question number 30, querulous I said. ಕೋಪದಿಂದ, ಸಿಟ್ಟಿನಿಂದ ನಾನು ಹೇಳಿದೆ. ಇದು ಸಾಂಗ್ ಆಫ್ ಇಂಡಿಯಾ ಪೋಯಮ್ನಿಂದ ಈ ಒಂದು ಎಕ್ಸ್ಟ್ರಾಕ್ಟನ್ನು ಆಯ್ದುಕೊಳ್ಳಲಾಗಿದೆ. Is there no song that I can sing of you? Is there no song that I can sing of you? ನಿನ್ನ ಬಗ್ಗೆ ಹಾಡಾಡಲಿಕ್ಕೆ ನನ್ನ ಹತ್ರ ಯಾವುದೇ ಹಾಡಿಲ್ವೇ ಅಂಥೇಳಿ ಕವಿ ಕೇಳ್ತಾನೆ, ವಿ ಕೆ ಗೋಕಾಕ್ ಅವರು ಕೇಳ್ತಾರೆ. Who is the speaker here? V K Gokak is the speaker here. Question B, who are these words said to? ಈ ಪದಗಳನ್ನು ಹೇಳಿದ್ದು ಯಾರಿಗೆ? ಈ ಸಾಲುಗಳನ್ನು ಹೇಳಿದ್ದು ಯಾರಿಗೆ? To Mother India.
Question C, why is the speaker querulous? ಕವಿ ಯಾಕೆ ತಾಯಿ ಮೇಲೆ ಸಿಟ್ಟಾದರು, ಭಾರತ ಮಾತೆ ಮೇಲೆ ಸಿಟ್ಟಾದರು? Answer, mother objects to each subject of praise consider by the poet. ಕವಿಯು ಹೊಗಳಿದಂಥ ಪ್ರತಿ ಸಾಲಿನ ಮೇಲೆ ಭಾರತ ಮಾತೆ ಏನು ಮಾಡ್ತಾಳೆ ಅಂತಂದರೆ ಅಬ್ಜೆಕ್ಷನ್, ಅಂದರೆ ತಡೆ ಒಡ್ತಾಳೆ, ಈ ಹಾಡು ಸರಿ ಇಲ್ಲ, ಆ ಹಾಡು ಸರಿ ಇಲ್ಲ ಅಂಥೇಳಿ. ಆ ಸಂದರ್ಭದಲ್ಲಿ ಕವಿ ಸಿಟ್ಟಾಗ್ತಾರೆ. Next main question 6, profile writing. Question number 31. ಇಲ್ಲಿ ಮನು ಭಾಕರ್ ಅನ್ನುವಂಥ ಕ್ರೀಡಾಪಟುವರ ಅವ್ರದ್ದೊಂದು ಪ್ರೊಫೈಲ್ ಕೊಡಲಾಗಿದೆ. ಅದನ್ನು ನಾವೀಗ ಏನು ಮಾಡಬೇಕಾಗಿದೆ, ಪ್ಯಾರಾಗ್ರಾಫ್ನಲ್ಲಿ ಬರೀಬೇಕಾಗಿದೆ. ಕಳೆದ ವರ್ಷ ಒಲಿಂಪಿಕ್ಸ್ನಲ್ಲಿ, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಬ್ರೋಂಜ್ ಮೆಡಲ್ ಅಂದರೆ ಕಂಚು ಪದಕ ತಂದಿರತಕ್ಕಂಥ ಮನು ಭಾಕರ್ ಅವರ ಒಂದು ಪ್ರೊಫೈಲ್ನ ಇಲ್ಲಿ ಕೊಡಲಾಗಿದೆ. ನೀವು ನಿಮ್ಮ ಆನ್ಸರ್ನ this is Manu Bhaker's profile writing ಅಂತ ಹೇಳ್ಬೋದು. ಅಂದರೆ ಮನು ಭಾಕರ್ ಅವರ ಒಂದು ಪ್ರೊಫೈಲ್ ರೈಟಿಂಗ್ ಇದು, ಅಥವಾ ಇದನ್ನು ಪ್ರೊಫೈಲ್ನ ಪ್ಯಾರಾಗ್ರಾಫ್ ಮಾಡಿ ಬರಿ ಅಂತ ಹೇಳಿದ್ದಾರೆ. So this is Manu Bhaker's paragraph writing ಅಥವಾ ಪ್ರೊಫೈಲ್ ರೈಟಿಂಗ್ ಯಾವುದಾದ್ರೂ ಬರೀಬೋದು. Her name is Manu Bhaker. She was born on 18th February 2022. So ಅದರ ಕಂಪ್ಲೀಟ್ ಆನ್ಸರ್ನ ಇಲ್ಲಿ ಕೊಡಲಾಗಿದೆ. Please pause the video and take the notes. Main question 8, developing the story by using the clues given below. Question number 32. ಇಲ್ಲಿ ಸೊಲೊಮನ್ ಅನ್ನುವಂಥ ರಾಜನ ಇಂಟೆಲಿಜೆನ್ಸ್, ಆತನ ಒಂದು ಬುದ್ಧಿಶಕ್ತಿ ಹೇಗಿದೆ ಅನ್ನೋದನ್ನು ರಾಣಿ ಶೆಬಾ ಅನ್ನೋಳು ಪರೀಕ್ಷೆ ಮಾಡ್ತಾಳೆ. ಆ ಒಂದು ಸ್ಟೋರಿನ ಇಲ್ಲಿ ಕೊಡಲಾಗಿದೆ. ಸೊ ಅದನ್ನು ಡೆವಲಪ್ಮೆಂಟ್ ಮಾಡಿನೂ ಇಲ್ಲಿ ಕೊಡಲಾಗಿದೆ. Please pause the video and take notes. Next main question number 9, study the picture given below. ಇಲ್ಲಿ ಒಂದು ಪಿಕ್ಚರ್ ಕೊಟ್ಟಿರ್ತಾರೆ, ಅದನ್ನು ನೀವು ಡಿಸ್ಕ್ರಿಪ್ಷನ್ ಮಾಡಬೇಕು, ಅಂದ್ರೆ ಅದನ್ನು ಅದ್ರ ಬಗ್ಗೆ ಬರ್ಕೊಳ್ತಾ ಹೋಗಬೇಕು. ಮೊದಲಿಗೆ ಈ ಸಾಲನ್ನು ಬರಲೇಬೇಕು. A picture is equal to 1000 words. ಒಂದು ಚಿತ್ರ 1000 ಪದಗಳಿಗೆ ಸಮ. This is a village life picture. ಇದೊಂದು ಹಳ್ಳಿಯಲ್ಲಿ ನೋಡ್ತಕ್ಕಂಥ ಒಂದು ಚಿತ್ರವಾಗಿದೆ, ಹಳ್ಳಿ ಇದ್ದಂಗಿದೆ. There are 3 persons in the picture. A village farmer is carrying 2 pots on his shoulder. 2 persons are getting heat from the flame. A dog is feeding its puppies. A man is climbing a coconut tree and pluck the coconuts. There are 2 houses and there are many trees are seen in the picture. Then main question 10, quote from memory, ಅಂದರೆ ಪದ್ಯವನ್ನು ಪೂರ್ಣಗೊಳಿಸೋದು. ಕ್ವಶನ್ ನಂಬರ್ 34 ಇದೆ. ಕ್ವಾಲಿಟಿ ಆಫ್ ಮರ್ಸಿ ಮತ್ತು ಪೋಯಮ್ ನಂಬರ್ 7 ಬ್ಲೈಂಡ್ ಬಾಯಿಂದ ಯಾವುದಾದ್ರೂ ಒಂದು ಪ್ಯಾರಾಗ್ರಾಫ್ನ ಕೇಳ್ತಾರೆ. ಸೊ ಅದನ್ನು ಬರೆಯೋದಿರುತ್ತೆ. ಸೊ ಇದು ನಿಮ್ಗೆ ಈಸಿಯಾಗಿ ಪುಸ್ತಕದಲ್ಲಿ ಅವೈಲೇಬಲ್ ಇರುತ್ತೆ. ಇನ್ನು next main question 11, passage writing. ಇಲ್ಲೊಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಇದರ ಮೇಲೆ 2 ಕ್ವಶನ್ಸ್ ಇರ್ತವೆ. ಕಿಂಗ್ ಅಶೋಕ ಮಹಾಶಯನ ಬಗ್ಗೆ ಇಲ್ಲಿ ಎರಡು ಪ್ರಶ್ನೆಗಳಿವೆ. ಇದನ್ನು ಓದ್ಕೊಂಡ ನಂತರ ಇಲ್ಲಿ ಎ ಕ್ವಶನ್ ಇದೆ, What did Ashoka think about duties of a king? ರಾಜನಾದವನು ಮಾಡಲೇಬೇಕಾಗಿರ್ತಕ್ಕಂಥ ಕೆಲಸಗಳು ಯಾವುವು ಅಂತ ಇದೆ ಎ ಕ್ವಶನ್ನು. ಅದಕ್ಕೆ ಆನ್ಸರ್, ಸೊ ಮೊದಲೇ ಕ್ವಶನ್ಗೆ answer, he thought that the duty of a great king was to protect the people from safeguard their rights. He gave protection to the public and made arrangements for public justice. He instructed his officials to behave properly with the public. Then question B, why did King Ashoka open hospital? Ashoka Maharaja ಆಸ್ಪತ್ರೆಗಳನ್ನು ಏಕೆ ತೆರೆದನು? Answer, he opened hospitals for the infirm and the old where good treatment was given to patients. He also opened hospitals for animals. He was really great as he advocated pity and mercy for all living creatures. Next, main question number 12. Answer the following questions in 8 or 10 sentences. 8 ಅಥವಾ 10 ವಾಕ್ಯಗಳಲ್ಲಿ ಬರೆಯಿರಿ. ಇದು Grandma Climbs a Tree summary or George poem 2 summary or Ballad of the Tempest ಒಂದು ಸಮರಿ ಕೇಳಿದ್ದಾರೆ. ತಾವು ಈಗಾಗಲೇ ಪ್ರಿಪೇರ್ ಮಾಡಿರ್ತೀರಿ, ನೀವು ಅದನ್ನೇ ಬರೆದ್ಬಿಡಿ. Next main question number 13, essay writing. ಇದರಲ್ಲಿ air pollution, internet, importance of games ಅಂತಿದೆ. ನೀವು ಏರ್ ಪೊಲ್ಯೂಷನ್ ಮತ್ತು ವಾಟರ್ ಪೊಲ್ಯೂಷನ್ ಇವೆರಡನ್ನೂ ನೀವು ಈಗಾಗಲೇ ಯಾವ ಆನ್ಸರ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀರಿ ಅದನ್ನೇ ಇಲ್ಲಿ ಬರ್ಕೊಳ್ಳಿ. Then last question, letter writing, question number 38. Imagine you are Kiran or Kavya, Government High School, Dharwad. ನೀವು ಕಿರಣ್ ಅಥವಾ ಕಾವ್ಯ, ಗೌರ್ಮೆಂಟ್ ಹೈಸ್ಕೂಲ್ ಧಾರವಾಡ ಅಂತ ತಿಳಿದು write a letter to your father about the preparation of your studies for board exam. ನೀವು ಬೋರ್ಡ್ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗ್ತಾ ಇದ್ದೀರಿ ಅನ್ನೋದನ್ನು ಕೇಳಿದ್ದಾರೆ. ಅಥವಾ write a letter to the president of Zilla Panchayat requesting him to set up a library in your locality. ನೀವು ನಿಮ್ಮ ವಾಸಿಸ್ತಕ್ಕಂಥ ಊರಿನಲ್ಲಿ ಲೈಬ್ರರಿನ ಕಟ್ಟಿಸಿಕೊಡಿ ಅಂತ ಹೇಳಿ ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ಗೆ, ಅಧ್ಯಕ್ಷರಿಗೆ ಪತ್ರವನ್ನು ಬರೀತಕ್ಕಂಥದ್ದು.
ಇಲ್ಲಿ ಫಸ್ಟ್ ಒನ್ ಇನ್ಫಾರ್ಮಲ್ ಲೆಟರ್ ಅಂತಂದರೆ ಪರ್ಸ್ನಲ್ ಲೆಟರ್ನ ಕೊಡಲಾಗಿದೆ.
ವಾರ್ಷಿಕ ಪರೀಕ್ಷೆಗೆ ತಾವು ಯಾವ ರೀತಿ ತಯಾರಾಗ್ತಾ ಇದ್ದೀರಿ ಅನ್ನೋದನ್ನು ನಿಮ್ಮ ತಂದೆಯವರಿಗೆ ಪತ್ರ ಬರಿ ಅಂತ ಹೇಳಿದ್ದಾರೆ. ಸೊ ಆ ಪತ್ರ ನೀವಾಗಲೇ ಎರಡನ್ನೂ ಪ್ರಾಕ್ಟೀಸ್ ಮಾಡಿರ್ತೀರಿ, ಆ ಆನ್ಸರ್ನ ಇಲ್ಲಿ ಕೊಡಲಾಗಿದೆ. Please pause the video and take the notes.